ಮಟಮಟ ಮಧ್ಯಾಹ್ನದ ಹೊತ್ತು ಅಲ್ಲಿ ಭರ್ಜರಿ ವ್ಯಾಪಾರ ನಡೀತಿತ್ತು. ಜನರೆಲ್ಲ ತಮ್ಮ ಪಾಡಿಗೆ ತಾವು ಖರೀದಿ ಮಾಡ್ತಿದ್ರು. ಇದೇ ವೇಳೆ ಹೊತ್ತಿದ ಬೆಂಕಿ ಆ ನಗರವನ್ನೇ ನಡುಗಿಸಿ ಬಿಟ್ಟಿದೆ.
ಎದೆ ಬಡಿದುಕೊಂಡು ಅತ್ತರೂ ಇಲ್ಲ, ಕಣ್ಣೀರ್ ಹಾಕ್ತಾ ಕಿರುಚಾಡಿದ್ರೂ ಇಲ್ಲ. ಧಗಧಗಿಸ್ತಿರುವ ಬೆಂಕಿಯ ಮುಂದೆ ಇಲ್ಲಿ ಏನಂದ್ರೆ ಏನೊಂದು ಕೂಡ ಉಳಿತಿಲ್ಲ. ಕೊಪ್ಪಳ ನಗರದ ಜನ ಮಟಮಟ ಮಧ್ಯಾಹ್ನವೇ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಕೇಂದ್ರ ಬಸ್ ಸ್ಟ್ಯಾಂಡ್ ಮುಂಭಾಗದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿನ ಮೇಘರಾಜ್ ಕಾಂಪ್ಲೆಕ್ಸ್ನ ಪೇಂಟ್ ಅಂಗಡಿಯಲ್ಲಿ ಬೆಂಕಿ ಹೊತ್ತಿತ್ತು. ನೋಡ ನೋಡ್ತಲೇ ಪಕ್ಕದ 6 ಅಂಗಡಿಗಳಿಗೆ ಬೆಂಕಿ ಆವರಿಸಿ ಧಗಧಗಿಸ್ತು. ಅಗ್ನಿ ನರ್ತನ ನೋಡಿ ಅಂಗಡಿಯಲ್ಲಿ ಇದ್ದವರೆಲ್ಲ ಓಡೋಡಿ ಬಂದ್ರು. 2 ಅಗ್ನಿಶಾಮಕ ದಳ ವಾಹನಗಳು ಸ್ಥಳಕ್ಕೆ ಬಂದ್ರೂ ಬೆಂಕಿಯನ್ನ ನಿಯಂತ್ರಿಸಲು ಆಗ್ಲೇ ಇಲ್ಲ. 6 ಅಂಗಡಿಗಳಲ್ಲಿದ್ದ ಕೋಟ್ಯಂತರ ರೂಪಾಯಿ ಮೌಲ್ಯದ ವಸ್ತುಗಳು ಧಗಧಗಿಸಿದ್ವು. ಅಂಗಡಿಗಳ ಮಾಲೀಕರ ಕಣ್ಣೀರು ಆಕ್ರಂದನ ಹೇಳತೀರದಾಗಿತ್ತು. ಸುಮಾರು 6 ಅಗ್ನಿಶಾಮಕ ವಾಹನಗಳು 3 ಗಂಟೆಗೂ ಹೆಚ್ಚು ಕಾಲ ಬೆಂಕಿ ನಂದಿಸಲು ಯತ್ನಿಸಿದ್ವು. ಆದರೆ ನೀರು ಖಾಲಿಯಾಯಿತೇ ಹೊರತು ಬೆಂಕಿ ತಗ್ಲೇ ಇಲ್ಲ. ಪೇಂಟ್ ಅಂಗಡಿಯಲ್ಲಿದ್ದ ವಸ್ತುಗಳು ಸ್ಫೋಟವಾಗ್ತಿದ್ದಂತೆ ಜನರಲ್ಲಿ ಆತಂಕ ಹೆಚ್ಚಾಗಿತ್ತು. ಪಕ್ಕದಲ್ಲೇ ಆಸ್ಪತ್ರೆ, ಜನನಿಬಿಡ ಪ್ರದೇಶ ಇದ್ದಿದ್ರಿಂದ ಎಲ್ಲರೂ ಗಾಬರಿಯಾಗಿದ್ರು. ಇನ್ನು ಬೆಂಕಿಯನ್ನ ನಂದಿಸೋದು ಮಾತ್ರವಲ್ಲ, ಜನರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ರು. ಅಗ್ನಿ ಅವಘಡಕ್ಕೆ ಶಾರ್ಟ್ ಸರ್ಕ್ಯೂಟ್ ಕಾರಣ ಅಂತ ಕೆಲವರು ಹೇಳ್ತಾರೆ. ಹಾಗೆ ಪೇಂಟ್ ಅಂಗಡಿ ಹಿಂದಿನ ಹೋಟೆಲ್ನ ಬಾಯ್ಲರ್ನಿಂದ ಬೆಂಕಿ ಹೊತ್ತಿದೆ ಅಂತ ಎನ್ನಲಾಗ್ತಿದೆ. ಸದ್ಯ 6 ಅಂಗಡಿಗಳು ಸಂಪೂರ್ಣ ಭಸ್ಮವಾಗಿದ್ದು, ಪೊಲೀಸರು ಬೆಂಕಿ ಹಿಂದಿನ ಕಾರಣ ಹುಡುಕ್ತಿದ್ದಾರೆ. ಸಂಜಯ್, TV9, Koppal.